ಸಂಯೋಜಕ ಸಮಿತಿಯಿಂದ ನಾವೊಂದು ಪತ್ರಿಕೆ ಹೇಳಿಕೆ ಕೊಡಬೇಕಂತ ಇವತ್ತು ಒಂದು ಸಣ್ಣದಾಗಿ ಸೇರ್ಕೊಂಡಿದ್ದೀವಿ. ವಿಚಾರ ಏನಂದರೆ, ರೈತ ಸಂಘಟನೆಯ ಹೆಸರಿನಲ್ಲಿ ಅಧಿಕಾರಿಗಳಿಗೆ ತೊಂದರೆ ನೀಡುತ್ತಿರುವುದು, ಬೆದರಿಸುವುದು, ರೋಲ್ ಕಾಲ್ ಮಾಡ್ತಿರುವ ಬಗ್ಗೆ. ನಾರಾಯಣಗೌಡ ಅಂತ ತಾಲೂಕು ಕೋಲಾರ ತಾಲೂಕಿನ ಆತ ರೈತ ಮುಖಂಡ ಬಂದು ಸ್ವಯಂ ಘೋಷಿತ ರೈತ ಸಂಘಟನೆಯ ಆ, ಉಪಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಹೋರಾಟ ಆತನಿಂದ ನಾವು ಕಂಡಿಲ್ಲ, ನೋಡಿಲ್ಲ. ಕೋಲಾರ ಜಿಲ್ಲಾನ ಅಡ್ಡ ಮಾಡಿಕೊಂಡು ಅದರಲ್ಲಿ ಪ್ರತ್ಯೇಕವಾಗಿ ಮುಳಬಾಗಲನ್ನು ಮೆನ್ಷನ್ ಮಾಡಿಕೊಂಡು ಇಲ್ಲಿರೋ ಪಾಪ ತಾಲೂಕು ಅಧ್ಯಕ್ಷನ ಯಾರೋ ಕೆಲವರು ಮಾಡಿದ್ದಾರೆ ತಾಲೂಕಿನ ಪದಾಧಿಕಾರಿಗಳನ್ನ, ಅವ್ರಿಗೂ ಗೊತ್ತಿಲ್ದಿರೋ ಒಂದು ಲೆಟ್ರೇಟ್ ಮಾಡ್ಕೊತಾನೆ ಆತನೇ. ಇಲ್ಲಿಗೆ ಬರ್ತಾರೆ, ಒಂದು ಹತ್ತು ಜನ ಹದಿನೈದು ಜನ ಕರ್ಕೊಂಡು ಹೋಗ್ತಾರೆ, ಒಂದು ತಾಲೂಕು ಒಂದು ಆಫೀಸ್ ಹತ್ರ ಹೋಗ್ತಾರೆ, ಒಂದು ಮನವಿಯನ್ನು ಕೊಡ್ತಾರೆ, ರೋಲ್ ಕಾಲ್ ಮಾಡೋದು ಶುರು ಮಾಡ್ತಾರೆ. ಒಂದು ಎರಡಲ್ಲ, ಪ್ರತಿದಿನಾನು ಒಂದು ಮನವಿಯನ್ನು ಕೊಡ್ತಾ ಇರ್ತಾರೆ. ಹೈವೇ ಬಂದು ಅಂತಾನೆ, ರ- ಮತ್ತೆ ಹೋಗ್ಬಿಟ್ಟು ರಸ್ತೆ ಕೆಲಸಗಳಾಗ್ತಾ ಇಲ್ಲ ಅಂತಾನೆ, ಆ, ಜಮೀನು ಒತ್ತುವರಿ ಆಗಿದೆ ಅಂತಾನೆ, ಅಲ್ಲಿ ಹೋಗಿ ಮನವಿ ಕೊಡ್ತಾನೆ. ಪ್ರತಿಯೊಂದು ಜಾಗದಲ್ಲೂ ಒಂದು ಮನವಿ ಕೊಡೋದು, ಆತನೇನಾದ್ರೂ ಕೊಟ್ಟರೆ ಅದು ಮುಗ್ದಿರೋ ಮುಗಿಸ್ಬಿಡೋದು. ಮತ್ತೆ ಅದನ್ನ ಪ್ರಶ್ನೆನೇ ಇಲ್ಲ, ಏನಾಗಿದೆ ಎತ್ತಾಗಿದೆ ಇವೆಲ್ಲ ಏನೂ ಇಲ್ಲ, ಬರೀ ರೋಲ್ ಕಾಲ್, ಅಧಿಕಾರಿಗಳು ಎದುರಿಸೋದು, ಒಂದು ಮನವಿ ಕೊಡೋದು, ಆತನೇನಾದ್ರೂ ಗಿಟ್ಪಾಟ್ ಮಾಡ್ಕೊಡೋದು. ಗೊಬ್ಬರದ ಅಂಗಡಿಗೆ ಹೋಗ್ತಾನೆ, ಈ ಮ ಇದು ಎಕ್ಸ್ಪೈರ್ಡ್ ಆಗಿದೆ, ಇದು ಮತ್ತು ಇದು ಆ, ಯಾವುದು ಕಳಪೆ ಕಳಪೆ ಒಂದು ಮೆಡಿಸಿನ್ ಅಂತ ಹೇಳ್ತಾನೆ. ಆ ಅಂಗಡಿ ಅವ್ರ ಹತ್ರ ಹೋಗ್ತಾನೆ, ಆತನ ಮತ್ತೆ ಆತನ ಅಂಗಡಿ ಮೇಲೆ ಯಾವುದೇ ಒಂದು ಕ್ರಮ ಜರುಗಿಸಲ್ಲ. ಆತನ ಮೇಲೆ ಏನು ಅವ್ರ ಕಮಿಟ್ಮೆಂಟ್ ಆದರೆ ಮತ್ತೆ ಅದನ್ನು ಬಿಟ್ಬಿಡ್ತಾನೆ. ಯಾವುದಾದ್ರೂ ಇಲಾಖೆಯಲ್ಲಿ ತಿಂಗಳಿಗೆ ಏನಾದರೂ ಅವ್ರು ಮಾಮೂಲಿ ಕೊಟ್ಟಿಲ್ಲ ಅಂದರೆ ಅಲ್ಲೊಂದು ಆತನ ಮೇಲೆ ಒಂದು ಮನವಿ ಕೊಡ್ತಾನೆ, ಮುಗ್ಬಿಡ್ತಾರೆ. ನೀನು ನಾನು ನೇರವಾಗಿ ನಾರಾಯಣಗೌಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು, ಎಷ್ಟು ನೀವು ಹೋರಾಟಗಳು ಮಾಡಿದ್ದೀರಾ, ಎಷ್ಟು ಜನಕ್ಕೆ ನೀವು ರೈತರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಭೂಮಿ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಮನೆಗಳನ್ನು ಒದಗಿಸ್ಕೊಟ್ಟಿದ್ದೀರಾ, ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬರಬೇಕಂತ ಈ ಮುಖಾಂತರ ನಾನು ಅವ್ರಿಗೆ ನೇರವಾಗಿ ಪ್ರಶ್ನೆ ಹಾಕ್ತಾ ಇದ್ದೀನಿ. ನೀನು ನಿಜವಾದ ಹೋರಾಟಗಾರನಾಗಿದ್ದರೆ ಬನ್ನಿ, ಮೀಡಿಯಾದ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ ಮಾಡೋಣ. ನಿನ್ನ ಹೋರಾಟಗಳ ಹಾದಿ ಏನಿದೆ, ನಿನ್ನ ದಾರಿ ಯಾವ ರೀತಿ ಹೋಗ್ತಾ ಇದೆ, ತಾಲೂಕು ಅಧಿಕಾರಿಗಳನ್ನ ಒಳ್ಳೆ ಕೆಲಸ ಮಾಡಬೇಕು, ರೈತರ ಕೆಲಸಗಳು ಸುಮಾರು ವರ್ಷಗಳಿಂದ ಬಿದ್ದೋಗಿದೆ, ಹಾಳು ಬಿದ್ದಿದೆ, ಅಂಥ ಕೆಲಸಗಳು ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಆ ಒಳ್ಳೆ ಕೆಲಸಗಳು ಮಾಡೋ ಹೋಗೋರ್ನ ಅವ್ರಿಗೆ ಅಡ್ಡಿ ಹಾಕೋದು ಏನಪ್ಪ ಇವೆಲ್ಲ ನಿನ್ನ ಕೆಲಸಗಳು, ಇವೆಲ್ಲ ಸರಿಯಿಲ್ಲ. ಕೋಲಾರ ಜಿಲ್ಲೆಯಿಂದ ಅದು ಮುಳಬಾಗಿಲು ತಾಲೂಕಿನಲ್ಲಿ ಹೋರಾಟದ ತವರೂರಿದು. ನಾವೆಲ್ಲ ಹೋರಾಟಗಾರರು ಇನ್ನೂ ಜೀವಂತವಾಗಿದ್ದೀವಿ, ನಮ್ಮ ಇತಿಹಾಸ ಇದೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ಜನ ಅನೇಕ ಜನ ಮುಖಂಡರಿದ್ದಾರೆ, ದಲಿತ ಮುಖಂಡರು.
ಯಾವುದೇ ಒಂದು ಇಲಾಖೆ ಹತ್ರ ಹೋಗ್ಬಿಟ್ಟು ರೋಲ್ ಕಾಲ್ ಇಲ್ಲ. ಇವತ್ತು ಹಸಿರು ಸಾಲ್ವೆ ಹಾಕೊಂಡು ನೀವು ರೋಲ್ ಕಾಲ್ ಇಲ್ದಿದ್ದೀರಾ, ಇದು ಸಮಂಜಸ ಅಲ್ಲ, ಇದು ನಿಮ್ಗೆ ಶೋಭೆ ಅಲ್ಲ. ಇವೆಲ್ಲ ಬಿಟ್ಬಿಡಿ, ಒಳ್ಳೆ ಕೆಲಸಗಳು ಮಾಡೋರಿಗೆ ಅವಕಾಶ ಮಾಡಿಕೊಡಿ. ಇಂಥ ಒಂದು ಪುರಾಣಿ ಕೆಲಸಗಳು ಮಾಡ್ಕೊಂಡು ನೀನು ಪದೇ ಪದೇ ಈ ಒಂದು ಸ್ಟೇಟ್ಮೆಂಟ್ ಮಾಡಿಕೊಂಡು ಜನರಿಗೆ ತೊಂದರೆ ನೀಡ್ತಾ ಇದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಅನೇಕ ವರ್ಷಗಳಿಂದ ರೈತರ ಸಮಸ್ಯೆಗಳು ತಾಲೂಕು ಆಫೀಸಿನಲ್ಲಿ ಸೆಡ್ಡೆ ಇದು ಬಿದ್ದಂಗೆ ಬಿದ್ದಿದೆ, ಲಾಟ್ಗಳು ಲಾಟ್ಗಳು ಬಿದ್ದಿದೆ. ಎಷ್ಟು ಸಮಸ್ಯೆ ಬಗೆಹರಿಸಿದ್ದೀರಾ? ತಾಲೂಕು ಆಫೀಸಲ್ಲಿ ಯಾವುದೋ ಒಂದು ಆವಾಗ ಕೆಲವರು ಇವ್ರಿಗೆ ಇವರಿದ್ರು ಏಜೆಂಟ್ಗಳಿದ್ರು, ಕೆಲವು ಅಧಿಕಾರಿಗಳನ್ನ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿದ್ದಾರೆ, ಅವ್ರ ಕೈಯಿಂದನೇ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಅವ್ರನ್ನೇ ಕರ್ಸ್ಕೊಂಡು ಸ್ಟೇ ಮತ್ತೆ ಇದು ಮಾಡಿಕೊಡ್ತಾರೆ. ಮೊನ್ನೆ ತಾನೇ ಸುಣ್ಣ ಬಣ್ಣ ಅಂತ ಒಂದು ಇದು ತಹಸೀಲ್ದಾರ್ ಒಬ್ಬ ನಮ್ಮ ಯಾರೋ ಇದಕ್ಕೆ ಮುಂಚೆ ಇದ್ರಲ್ಲ B R Munengappa, B R ಮುನ್ನೆ ಮುನೇಂಕಪ್ಪ ಅವರಿದ್ದಾಗ ತಹಸೀಲ್ದಾರ್ದು ಯಾವುದೋ ಒಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಣ್ಣ ಬಣ್ಣ ಹಾಕ್ತಾರೆ. ಇಪ್ಪತ್ತೈದು ಲಕ್ಷ ಆಗತ್ತೆ ಅದಕ್ಕೆ? ಐದು ಲಕ್ಷನೂ ಖರ್ಚು ಮಾಡಿರಲ್ಲ. ನೀನು ಕಾಂಟ್ರಾಕ್ಟ್ ಏಜೆಂಟಾ, ನೀನು ರೈತ ಮುಖಂಡನ, ನೀನು ಹೋರಾಟಗಾರನ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀನು ಹೋರಾಟ ನಿಜವಾದ ಹೋರಾಟ ಹಾದಿಯಲ್ಲಿದ್ದರೆ ಬಾಪ, ಇಲ್ಲ ಅಂದರೆ ವಿನಾಕಾರಣ ನೀನು ಇದೇ ಥರ ನೀನು ಸ್ಟೇಟ್ಮೆಂಟ್ಗಳು ಮಾಡಿಕೊಂಡು ಪ್ರತಿದಿನ ಹೋರಾಟ ಹೋರಾಟ. ಎಷ್ಟು ಜನ ನಿನ್ನ ಜೊತೆಯಲ್ಲಿ ರೈತರಿದ್ದಾರೆ, ನನ್ಗೆ ಗೊತ್ತಿರೋ ಎಷ್ಟೋ ಜನ ಈ ತಾಲೂಕಿನಲ್ಲಿ ನಿನಗೆ ಜಿಲ್ಲೆಯಲ್ಲಿದ್ದಾರೆ, ಈ ತಾಲೂಕಲ್ಲಿದ್ದಾರೆ. ಎಷ್ಟು ಜನಕ್ಕೆ ನೂರು ಎಕರೆ ಅಲ್ಲಿ ಅಕ್ರಮ ಅಕ್ರಮ ಆಗಿದೆ, ಐವತ್ತು ಎಕರೆ ಇಲ್ಲಿ ಭೂಮಾಲೀಕರು ಹಂಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀಯಾ? ನಿನ್ನ ಜೊತೆಯಲ್ಲಿ ಅವ್ರಿಗೆ ಯಾರ್ಯಾರು ಒಂದು ಎಕರೆ ಎರಡು ಎಕರೆ ಮಾಡ್ಕೊಟ್ಟಿದ್ಯಾ? ಹಾಕು ಫಿಫ್ಟಿ ಸೆವೆನ್ ಹಾಕು ಮೇಡಮ್. ಈ ಥರ ಇಲ್ಲ ಯಾರಿದ್ರೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೋಗ್ಬಿಟ್ಟು ಈ ಥರ ನಮ್ಮ ಕಡೆಯಿಂದ ಒಂದು ನಾಲ್ಕು ಜನ ರೈತರಿಗೆ ಫಿಫ್ಟಿ ಸೆವೆನ್ ಹಾಕ್ಸಿದ್ದೀನಿ, ನಮ್ಮವ್ರಿಗೆ ಒಂದು ಜಮೀನು ಅಷ್ಟು ಮಾಡಿಕೊಡು, ಇಲ್ಲ ಜೊತೆಯಲ್ಲಿರೋರಿಗೆ ಮನೆಗಳಿಲ್ಲ, ಒಂದು ನಾಲ್ಕು ಜನಕ್ಕೆ ಮನೆಗಳು ಇಸ್ಕೊಡು. ಇವು ಬಿಟ್ಬಿಟ್ಟು ನೀನು ನಿನ್ನ ಒಂದು ಸ್ವಾರ್ಥಕ್ಕೆ ಅವನು ಬರೀ ಬಲಿಪಶುಗಳು ಮಾಡಿಕೊಂಡು ನಮ್ಮ ತಾಲೂಕಿನ ರೈತ ಮುಖಂಡರನ್ನ ನೀನು ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಾ. ನಿನ್ನ ಒಂದು ಬೆಳವಣಿಗೆ ನಮಗೇನು ತೊಂದರೆ ಇಲ್ಲ, ಆದರೆ ಅಧಿಕಾರಿಗಳನ್ನ ಬೆದರಿಸೋದು ನಿಷ್ಠಾವಂತ ಅಧಿಕಾರಿನ ಫ್ರಾಡ್ ಅವರಿದ್ರೆ ಅವ್ರ ಶಿಕ್ಷೆಗೆ ಅನುಭವಿಸಲಿ, ನಮ್ಗೆ ಬೇಕಾಗಿಲ್ಲ. ಆದರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋರಿಗೆ ತೊಂದರೆ ಮಾಡಬಾರ್ದಂತ ಈ ಮೂಲಕ ನಾನು ಒಂದು ಕರೆಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸವಾಲಾಗಿ ನೀವು ಸ್ವೀಕರಿಸಿ ಮುಂದೆ ಒಂದು ದಿನ ನಿಗದಿಪಡಿಸಿ ಬರಲೇಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನೀನು ಇದೇ ಥರ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ರೆ ಕೆಲವು ಯೂಟ್ಯೂಬಲ್ನ ಪ್ರೆಸ್ಸು ಕೆಲವರು ಅದಕ್ಕೆ ಇದ್ದಾರೆ. ಅವ್ರ ಕೆಲಸ ಏನಂದ್ರೆ ಏನೇ ಒಂದು ಸ್ಟೇಟ್ಮೆಂಟ್ ಆಗಲಿ, ಬೆಳಗ್ಗೆ ಎದ್ದ ತಕ್ಷಣ ನಾರಾಯಣ ಗೌಡ ಒಂದು ಸ್ಟೇಟ್ಮೆಂಟ್, ಒಂದಿನ ಏನೋ ಟಮಾಟೆ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಬದನೆಕಾಯಿ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಮಣ್ಣು ಇಟ್ಕೊಂಡಿರ್ತಾನೆ. ಆಯ್ತಪ್ಪ, ನೀನೆಲ್ಲ ಇಟ್ಕೊಂತೀಯ, ಎಷ್ಟು ಬಗೆಹರಿಸಿದೀಯ? ಇದೇ ನನ್ನ ಪ್ರಶ್ನೆ.